ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು Krishna M Kannada vlog, ನಿಮ್ಮೆಲ್ಲರೂ ಪ್ರೀತಿಯ. ಇವತ್ತೇನಪ್ಪ ಅಂತಂದರೆ, ಇವತ್ತು ಶನಿವಾರ, ಸ್ನಾನ ಆಯಿತು, ಮನೇಲಿ ಪೂಜೆ ಆಯಿತು. ನಾನು ಈಗ ದೇವಸ್ಥಾನಕ್ಕೆ ಬಂದು ಪೂಜೆ ಅಂದರೆ ಕೈ ಮುಕ್ಕೊಂಡು ಹೋಗ್ತೀನಿ ಇಲ್ಲಿ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಇವತ್ತು ನಾನು ಇದು ಮಾಡ್ತೀನಿ ವಿಡಿಯೋ. ಇವತ್ತೇನಪ್ಪ ಅಂತಂದರೆ, namma basaveshwara temple ಬಂದಿದ್ದೀನಿ ನೋಡಿ. ನಮ್ಮ ಸರ್ಕಲ್ ಬಂದ್ಬಿಟ್ರೆ ನಮ್ಮ ಹಳ್ಳೀಲಿ ಇದೇ ನೋಡಿ ಮೇನು. ಈ ಸರ್ಕಲ್ಗೆಲ್ಲ ಹತ್ತಿರವಾದ ದೇವಸ್ಥಾನ ಟೆಂಪಲು, ಓಕೆನಾ. ಎಲ್ಲ ಬರ್ತಾರೆ ಸಾಯಂಕಾಲ, ಏನಂದರೆ 6 ಗಂಟೆ ಓಪನ್ ಮಾಡ್ತಾರೆ, ಪೂಜೆ ಪುರಸ್ಕಾರ ನಡೆಯುತ್ತೆ, ಓಕೆನಾ. ಬನ್ನಿ ಫ್ರೆಂಡ್ಸ್, ನಮ್ಮ ಬಸವೇಶ್ವರ ಟೆಂಪಲ್ ಹೇಗೆಲ್ಲ ಇದೆ ಬನ್ನಿ ಫ್ರೆಂಡ್ಸ್ ನೋಡ್ಕೊಂಡು ಬರೋಣ ಅಂತ ಇವತ್ತು ಒಂದು ವಿಡಿಯೋನ ನಾನು ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ. ನೋಡಿ ಫ್ರೆಂಡ್ಸ್, namma basaveshwara temple ಹೇಗೆಲ್ಲ ಇದೆ ನೋಡ್ತಾ ಇದ್ರಲ್ಲ. ಸ್ಥಾಪನೆ ಆಗಿದ್ದು 1991, ಓಕೆನಾ. 1991ರಲ್ಲಿ ಇದು ಹೊಸ್ದಾಗಿ ಮುಂದೆ ಮಾತ್ರ ಕಟ್ಟಿದ್ದಾರೆ. ಅದು ಬ್ಯಾಕ್ ಸೈಡಿಗೆ ಹೋದರೆ ಹಿಂದೆ ಇದೆಯಲ್ಲ, ನೋಡ್ತಿದ್ರಲ್ಲ ಹಿಂದೆ, ಅದನ್ನು ಸುಮಾರು 50 ವರ್ಷಗಳಾಗಿದೆ. ಇದು ಮಾತ್ರ ಮುಂದೆ ಬಂದ್ಬಿಟ್ಟು 1991 ಮಾತ್ರ ಈಗ ಡಿಸೈನ್ ಆಗಿ ಕಟ್ಟಿದ್ದಾರೆ, ಓಕೆನಾ ಫ್ರೆಂಡ್ಸ್. ನಮ್ಮ ಹಳ್ಳಿಯಲ್ಲಿ ಇದು ನೋಡ್ತಿಲ್ಲ ಫ್ರೆಂಡ್ಸ್, ಇದು ನಮ್ಮ ನಾಗರಕಟ್ಟೆ, ಓಕೆನಾ. ನಾಗರಕಟ್ಟೆ ಅಂತಂದರೆ ಇಲ್ಲಿ ನಾಗರ ಪಂಚಮಿ ದಿನ ಇಲ್ಲಿ ಪೂಜೆ ಮಾಡ್ತಾರೆ, ಓಕೆನಾ. ಬನ್ನಿ ಒಳಗಡೆ ಹೋಗಿ ನೋಡ್ಕೊಬರೋಣ. ನೋಡಿ ಫ್ರೆಂಡ್ಸ್, ಬೀಗ ಹಾಕಿದ್ದಾರೆ, ಒಳಗಡೆ ಹೋಗೋಕ್ಕಾಗಲ್ಲ, ಆದರೆ ಸ್ವಲ್ಪ ಒಳಗಡೆ ತೋರಿಸ್ತೀನಿ ಹೊರಗಡೆಯಿಂದಲೇ ನಿಮಗೆ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ನಾಗರಕಟ್ಟೆ ಅಮ್ಮ ಅಂತ ನಾವು ಹೇಳ್ತೀವಿ. ಇಲ್ಲಿ ಫಸ್ಟ್ ಏನಪ್ಪ ಅಂತಂದರೆ ಹುತ್ತಾಗಿತ್ತು. ಅವಾಗ ಹುತ್ತಕ್ಕೆ ನೈವೇದ್ಯಗಳು ಮಾಡಿ ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ಹುತ್ತದಿಂದ ಸ್ವಲ್ಪ ಇದು ಮಾಡಿ ಇಲ್ಲಿ ನಾಗರ ಕಟ್ಟೆನ ಕಟ್ಟಿದ್ದಾರೆ, ನೋಡ್ತಿದ್ರಲ್ಲ ಇದನ್ನು, ಓಕೆನಾ. ಇಲ್ಲಿ ನಾಗರ ಪಂಚಮಿ ಬತ್ತು ಅಂತ ನಮ್ಮ ಹಳ್ಳೀಲಿ ಸುತ್ತಮುತ್ತ ಹಳ್ಳಿಲೆಲ್ಲ ಬಂದು ಇಲ್ಲಿ ಪೂಜೆ ಪುರಸ್ಕಾರ ಆಗಿರ್ಬೋದು ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್, ಓಕೆನಾ. ನೋಡ್ತಾರಲ್ಲ ವೀಡಿಯೋಗಳಲ್ಲಿ ಹೇಗೆಲ್ಲ ಇದೆ ಅನ್ನೋದು ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ, ಓಕೆನಾ. ಲಕ್ಷ್ಮೀ ದೇವಿ ನೋಡಿ, ನಮ್ಮ ನಾಗರಕಟ್ಟೆ ಅಮ್ಮ, ಓಕೆನಾ. ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್, ನಮ್ಮ ನಾಗರಕಟ್ಟೆ ಅಮ್ಮದಲ್ಲಿ ನೋಡ್ತಾರಲ್ಲ, ಇಲ್ಲಿ ಬತ್ತಿ ದೀಪ ಹಾಕ್ತಾರೆ. ಬತ್ತಿ ದೀಪ ಅನ್ನೋದು ಗೊತ್ತೈತಲ್ಲ, ಹೂವಿನ ಥರ ನೋಡ್ತಾರಲ್ಲ, ಅದನ್ನು ಬತ್ತಿ ದೀಪದಲ್ಲಿ ಹಚ್ಚಿ ಮಾಡ್ತಾರೆ, ಪೂಜೆ ಮಾಡ್ತಾರೆ ಸಾಯಂಕಾಲ. ಏನಂದ್ರೆ 6-7 ಗಂಟೆಯಲ್ಲಿ ಚೆನ್ನಾಗಿ ಕಾಣುತ್ತೆ, ನೋಡ್ತಿರಲ್ಲ. ಇದು ಬಂದ್ಬಿಟ್ಟು ನಮ್ಮ ದ್ವಾರ ಅಂತ ಬರ್ತದೆ, ಓಕೆನಾ. ಟೆಂಪಲ್ಗೆಲ್ಲ ಇಲ್ಲಿ ದ್ವಾರ ಅಂತ ಮಾಡಿದ್ರೆ ಎಷ್ಟು ಚೆನ್ನಾಗೇ ಇದೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ವಿಘ್ನೇಶ್ವರ ಗಣಪತಿ ಟೆಂಪಲ್ ಇದು, ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ, ಎಲ್ಲ ಒಳಗಡೆ ಮಾಡಿದ್ದಾರೆ ಚಿಕ್ಕದಾಗಿ ಗಣಪತಿ ಟೆಂಪಲ್ಲು, ಓಕೆನಾ. ಎಲ್ಲ ಬೀಗ ಹಾಕಿದ್ದಾರೆ, ನೋಡ್ತಿದ್ರಲ್ಲ. ಒಳಗಡೆ ತೋರ್ಸೋಕ್ಕೆಲ್ಲ ಓಪನ್ ಇದ್ದ ಸಾಯಂಕಾಲ ಆಗಿದ್ರೆ 6 ಗಂಟೆ 7 ಗಂಟೆ ಆಗಿದ್ರೆ ಓಪನ್ ಮಾಡ್ತಾರೆ, ಪೂಜೆ ಪುರಸ್ಕಾರ ನಡೆಯುತ್ತಲ್ಲ ಆವಾಗ ಮಾಡ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಗರಸಭೆಯಿಂದ ಹೇಗೆಲ್ಲ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಭಕ್ತಾದಿಗಳು ಬಂದು ಕೂತ್ಕೊಳ್ಳೋದು, ವೇಟಿಂಗು, ಓಕೆನಾ. ಇಲ್ಲಿ ವಾಕ್ ಮಾಡೋದು ಹೇಗೆಲ್ಲ ನಮ್ಮ ವಾತಾವರಣದಲ್ಲಿ ನಮ್ಮ ನೋಡಿ ಮೇನ್ ಬಂದರೆ ಸರ್ಕಲ್ ಇದು ನಮ್ಮ ಹಳ್ಳಿಗೆ, ಓಕೆನಾ. ಬಸ್ಸೆಲ್ಲ ಬರುತ್ತೆ, ಓಕೆನಾ. ಹೀಗೆಲ್ಲ ನೋಡಿ ತಾರ್ ರೋಡ್ ಹಾಕಿ ಹೇಗೆಲ್ಲ ನಮ್ಮ ಟೆಂಪಲ್ಗಳಿಗೆ ಹೇಗೆಲ್ಲ ಮಾಡಿದ್ದಾರೆ ನಗರಸಭೆಯವರು, ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ಎಷ್ಟು ವಿಶಾಲವಾದ ವಾತಾವರಣ, ವಾಕ್ ಮಾಡೋದು, ಮಕ್ಕಳು ಆಟ ಆಡೋದು, ಏನೂ ತೊಂದರೆ ಆಗಲ್ಲ ನೋಡಿ. ಹೇಗೆಲ್ಲ ಪ್ರಸಿದ್ಧವಾಗಿ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು, ಓಕೆನಾ. ಫುಲ್ಲು ತಂತಿ ಬೇಲಿ ಹಾಕಿದ್ದಾರೆ, ಓಕೆನಾ. ದೇವಸ್ಥಾನಕ್ಕೆ ಬಂದಂಥ ಆ ಜಾಗ ಮಾತ್ರ ಅಷ್ಟೇನೆ ಇದು. ಓಕೆನಾ? ನೋಡಿ ಅಲ್ಲಿ ಸಭಾಭವನ ಕಾಣಿಸ್ತಾ ಇದೆ, ಬನ್ನಿ ಅಲ್ಲೂ ಹೋಗೋಣ. ಇಲ್ಲಿ ಮದುವೆ ಸಮಾರಂಭಗಳು ನಡೆಸ್ತಾರೆ ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದೇ basaveshwara ಸಭಾಭವನ. ನೋಡಿ ಇದೇ basaveshwara ಸಭಾಭವನ ಫ್ರೆಂಡ್ಸ್. ಓಕೆನಾ? ಇಲ್ಲಿ ಟೆಂಪಲಲ್ಲಿ ಮ್ಯಾರೇಜ್ ಮಾಡ್ಕೋತಾರೆ. ಇಲ್ಲಿ ಮ್ಯಾರೇಜ್ ಮಾಡ್ಕೊಂಡು ನೋಡಿ ಇಲ್ಲಿ ಊಟ ನೋಡ್ತಿದ್ರಲ್ಲ, basaveshwara ಭವನ ಇದು ಕಟ್ಟಿಸಿ ಸುಮಾರು ಇಲ್ಲ ಅಂದ್ರೆ ಒಂದು 2 ವರ್ಷ ಆಯ್ತು ನೋಡಿ, ಹೊಸ್ದಾಗಿ ಕಟ್ಟಿದ್ದಾರೆ. ಓಕೆನಾ? ಇಲ್ಲಿ ಮದುವೆನೂ ನಡೆಯುತ್ತೆ ನೋಡಿ, ಎಷ್ಟು ವಿಶಾಲವಾದ ವಾತಾವರಣ ಎಲ್ಲ ಇದೆ. ಓಕೆನಾ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು. ಓಕೆನಾ? ಒಳ್ಳೆ ಪ್ರಸಿದ್ಧವಾದ ನಮ್ಮ ಜಾಗದಲ್ಲೇ ಮಾಡಿದ್ದಾರೆ. ಓಕೆನಾ? ಒಳ್ಳೆ ಸೆಂಟ್ರ್ ಪಾಯಿಂಟಲ್ಲೇ. ಮತ್ತು ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇದ್ರಲ್ಲ, ಹೇಗೆಲ್ಲ ತೆಂಗಿನ ಮರ ಇದೆ, ಸುತ್ತಮುತ್ತ ಏನೆಲ್ಲ ತೆಂಗಿನ ಮರಗಳಿದ್ದಾವೆ, ಇವೆಲ್ಲ ದೇವಸ್ಥಾನಕ್ಕೆ ಸೇರ್ಕೊಳ್ಳುತ್ತೆ ನೋಡಿ. ಪೂಜೆ ಪುರಸ್ಕಾರಕ್ಕೆ ಏನೇ ಆಗ್ಬೋದು ಎಲ್ಲ ದೇವಸ್ಥಾನ ಟೆಂಪಲ್ಗೆನೆ. ಓಕೆನಾ? ಯಾರಿನ್ನ ತೆಂಗಿನಕಾಯಿ ಬಿದ್ದರೂ ಮುಟ್ಟೋಕ್ಕಾಗಲ್ಲ, ಯಾಕೆಂದರೆ ಇದೆಲ್ಲ ದೇವಸ್ಥಾನಕ್ಕೆ ಪಾಲು ಬಂದಿದ್ದು ನೋಡಿ. ಓಕೆನಾ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಏನಂತ ಕರೀತಾರೆ ನೀವು? ನಾವು ಬಾವಿ ಅಂತ ಕರಿತೀವಿ. ನೋಡ್ತಾ ಇದ್ರಲ್ಲ, ಬಾವಿ ಅಂದರೆ ಸುಮಾರು ನಾನು ಸಣ್ಣ ಹುಡುಗ, ಎಷ್ಟು ವರ್ಷ ಅಂದರೆ 2 ವರ್ಷ ಹುಡುಗತವಿಂದ ನಾನು ನೋಡ್ತಾ ಇದ್ದೀನಿ ನೋಡಿ. ಸುಮಾರು ವರ್ಷ, 50 ವರ್ಷ ಆಯ್ತಲ್ಲ ಟೆಂಪಲ್ ಕಟ್ಟಿ, ಆವಾಗಲೂ ಇದು ಕಟ್ಟಿದ್ದಾರೆ ನೋಡಿ. ಹೆಂಗೆ ಸೆಳಿತಿದ್ರು ಬಾವಿಲಿ ಗೊತ್ತೈತಲ್ಲ. ಆ ಚಕ್ರ ಕಾಣ್ತಿದಿಲ್ಲ ನೋಡಿ, ಆ ಚಕ್ರದ ಮೇಲೆ ಹಗ್ಗ ಹಾಕ್ತಾರೆ. ಹಗ್ಗ ಹಾಕಿ ಬಿಂದಿಗೆ ಇದೆಯಲ್ಲ, ಬಿಂದಿಗೆ ಸುತ್ತ ಅದ್ರಲ್ಲಿ ಕಟ್ಕೊಂಡು, ಬಿಂದಿಗೆಯಲ್ಲಿ ಕಟ್ಕೊಂಡು ನೋಡಿ, ಅವಾಗ ಅಲ್ಲ ಹಗ್ಗದಲ್ಲಿ ಎಳಿತಾಯಿದ್ರು, ನೀರು ಸೆಳಿತಾಯಿದ್ರು ನೋಡಿ. ನೀರು ಸೇಯ್ತೀವಿ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ, ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ಸ್ವಲ್ಪ ಇದನ್ನು ನೋಡ್ಕೊಬರೋಣ ಫ್ರೆಂಡ್ಸ್, ಹೇಗೆಲ್ಲ ಇದೆ ಅಂತ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ದಾ. ಆಮೆ ಇತ್ತು, ಆಮೆ ಹೋಯ್ತು, ನೀರಿದೆ. ಈಗಲೂ ಸುಧಾ ಸಂಪ್ರದಾಯದಲ್ಲಿ ನೀರು ಸೆಳಿತಾರೆ ನೋಡಿ, ಬಿಟ್ಟಿಲ್ಲ ಹಳೆ ಸಂಪ್ರದಾಯಗಳಲ್ಲಿ. ಇದೇ ಹಳೆ ಬಾವಿ ನೋಡ್ತಿರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಹಳೆ ಬಾವಿಗಳು ಇದ್ದು ನೋಡ್ತಿದ್ರಾ. ಇಲ್ಲಿ ಚಕ್ರ ಇದೆಯಲ್ಲ, ಹಗ್ಗದಲ್ಲಿ ಸೆಳಿತಿದ್ರು. ಚೌರಿಗೆ ಇದೆಯಾ ನೋಡಿ, ಕೊಡಪಾನದಲ್ಲಿ ಹಗ್ಗ ಇಟ್ಕೊಂಡು ನೀರು ಬಿಟ್ಟು, ನೀರಿಗಿಲ್ಲಿ ಬಿಟ್ಟು ಸೆಳಿತಾ ಇದ್ರು ಈ ಚಕ್ರದಲ್ಲಿ. ಓಕೆನಾ? ನೋಡಿರ್ಬೋದು ನೀವು, ಮಾಡಿರ್ಬೋದು. ನೋಡ್ತಿರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ಅಂತ. ನಿಮ್ಮ ಸೈಡು ಇರುತ್ತೆ ಅಂತ ಹೇಳ್ಕೊತೀವಿ. ಈಗೆಲ್ಲ ಕಮ್ಮಿ ಆಗಿದೆ ನೋಡಿ ಎಲ್ಲ. ಈಗ ಬಾವಿ ಸೆಳೆಯೋದು ನೀರುಗಳಿಗೆಲ್ಲ ನಿಲ್ಲಿಸಿದ್ದಾರೆ. ಯಾಕೆಂದರೆ ಈಗ ನಗರಸಭೆಯಿಂದ ಎಲ್ಲ ಸಿಟಿ ಈಗ ನಲ್ಲಿ ಪೈಪ್ ಹಾಕಿ ನೀರು ಬಿಡ್ತಾ ಇದ್ದಾರೆ. ಓಕೆನಾ? ಅಂಥ ಕಷ್ಟ ಕಾಲದಲ್ಲಿ ನೀರು ಇಲ್ಲ ಅಂದಾಗ ನೋಡಿ ಹೇಗೆಲ್ಲ ಮಾಡ್ತಾಯಿದ್ರು ನಮ್ಮ ಟೆಂಪಲ್ಗಳಲ್ಲಿ ನೋಡ್ತಾಯಿದ್ರಲ್ಲ. ಕೊಳ ಅಂದರೆ ಇದೆ ಅಂತ ನಾವು ಹೇಳ್ತೀವಿ. ಕೊಳಗಳು ನೋಡಿರಿ ಹೇಗೆಲ್ಲ ಇದೆ ಅನ್ನೋದು. ಓಕೆನಾ? ಆಮೆಗಳೆಲ್ಲ ಇದ್ದಾವೆ, ಹಾವು ಅಂತೂ ಇಲ್ಲ, ಆಮೆ ಇದ್ದಾವೆ ನೋಡಿ. ಓಕೆನಾ? ನಮ್ಮ ಟೆಂಪಲ್ಗಳಲ್ಲಿ ನೋಡ್ತಾರೆ ಫ್ರೆಂಡ್ಸ್, ನಮ್ಮ ಹಳೆ ಬಾವಿಗಳೆಲ್ಲ ಸುಮಾರು 50 ವರ್ಷ ಆಗಿದ್ದಾವೆ ಇವೆಲ್ಲ ಕಟ್ಟಿ ನೋಡಿ. ಹೆಂಗೆಲ್ಲ ಸೆಳಿತಾ ಇದ್ರು ಹಗ್ಗಗಳಲ್ಲಿ ನೋಡ್ತಾರೆ. ವಾತಾವರಣಗಳಲ್ಲಿ ಏನಾಗಿರ್ಬೋದು, ಆ ತಂತಿ ಬೇಲಿ ಹಾಕಿದ್ರು ನೋಡಿ, ಅಲ್ಲಿವರೆಗೂ ಮಾತ್ರ ಅಷ್ಟೇ ನಮ್ಮ ಟೆಂಪಲ್ಗೆ ಸೇರಿದ್ದೆ. ಓಕೆನಾ? ತೆಂಗಿನ ತೋಟಗಳಾಗಿರೋದು ಇವೆಲ್ಲ ದೇವಸ್ಥಾನಕ್ಕೆ ಸೇರಿರುತ್ತೆ. ಓಕೆನಾ? ಏನೇ ಆದ್ರೂ ಒಂದು ಯೂನಿಟಿ ಅಂತ ಮಾಡ್ಕೊಂಡಿರ್ತಾರೆ ನಮ್ಮ basaveshwara ಟೆಂಪಲಲ್ಲಿ. ಓಕೆನಾ? ಎಲ್ಲ ದೇವಸ್ಥಾನಕ್ಕೆ ಮಾಡ್ತಾರೆ ಅವನ್ನ ಅಭಿವೃದ್ಧಿನ. ಅಲ್ಲೆಲ್ಲ ರೋಡ್ ಸೈಡ್ ಇದೆ, ಅವೆಲ್ಲ ರೋಡ್ ಸೈಡ್ ಮಾತ್ರ ಅಷ್ಟೇ. ಏನು ಕಂಬಗಳು ತಂತಿ ಬೇಲಿ ಹಾಕಿದ್ದಾರೆ ನೋಡಿ, ಅದೆಲ್ಲ ದೇವಸ್ಥಾನ ಒಳಗಡೆ ಸೇರುತ್ತೆ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಹೇಗೆಲ್ಲ ಇದೆ ಅನ್ನೋದು.
ನೋಡಿ ಫ್ರೆಂಡ್ಸ್, ಇದೊಂದು ಗೇಟು, ನಾಲ್ಕು ಮೂಲೆ ಗೇಟ್ ಇದ್ದಾವೆ. ಹೆಂಗೆ ಬೇಕಾದ್ರೆ ಬರ್ಬೋದು. ಆ ಕಡೆ ಬೀದಿಯಿಂದ ಆ ಕಡೆ ಜನ ಬರ್ಬೋದು, ಈ ಕಡೆ ಬೀದಿಯಿಂದ ಈ ಕಡೆ ಬರ್ಬೋದು. ನಾಲ್ಕು ಗೇಟು ಒಂದು ಸುತ್ತಮುತ್ತ ಮಾಡಿದ್ದಾರೆ ನೋಡಿ, ಈ ರೀತಿ ಗೇಟು. ಓಕೆ, ನಗರಸಭೆಯಿಂದ. ನೋಡಿ ಫ್ರೆಂಡ್ಸ್, ಈ ಕಡೆ ರೋಡ್ ಸೈಡ್ ಬಂದರೆ ಈ ಕಡೆ ಗೇಟ್ ಇದೆ ನೋಡಿ. ಓಕೆನಾ, ಇದು ಹಳೆ ಗೇಟ್ ಇದು. ಓಕೆನಾ, ಸಾಕು ಅಂತ ಅಲ್ಲಿಗೆ ಬಿಟ್ಟಿದೆ, ದೊಡ್ಡ ಗೇಟ್ ಏನು ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನಾನು ವೀಡಿಯೋ ಮಾಡ್ಕೊ ಬಂದಿದ್ದೀನಿ ಫ್ರೆಂಡ್ಸ್. ಓಕೆನಾ, ಈ ವಿಡಿಯೋಗಳಲ್ಲಿ ಏನಾದರೂ ನಾನು ಮಾಡಿದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆಗೆ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಹೊಟ್ಟೆಗೆ ತಣ್ಣಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೋಬೇಕಾಗಿ ವಿನಂತಿಯನ್ನು ಕೋರಿ ನಾನು ಈ ವಿಡಿಯೋನ ಇಲ್ಲಿಗೆ ಕೈ ಬಿಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್, ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್. ಓಕೆನಾ. ನೋಡು ಫ್ರೆಂಡ್ಸ್, ಹೇಗೆಲ್ಲ ಒಂದು ವಿಡಿಯೋಗಳು ಮಾಡ್ಕೊಂಡು ಬಂದೆ ಅಂತ ನೋಡ್ತಿರಲ್ಲ. ನಮ್ಮ ಬಸವೇಶ್ವರ ಟೆಂಪಲ್ ಹೇಗೆಲ್ಲ ಇದೆ. ಈವ್ನಿಂಗ್ 6 ಗಂಟೆ 7 ಗಂಟೆ ಆಯಿತು ಅಂತಂದರೆ ನಮ್ಮ ಮನೆಯವರು ಸುಧಾ ಬರ್ತಾರೆ ಡೈಲಿ ಇಲ್ಲಿ. ವಾರಕ್ಕಿಲ್ಲಾಂದ್ರೆ 2 ಸಲ ಬರ್ತಾರೆ. ಶನಿವಾರ ಬರ್ತಾರೆ, ಅದು ಬಿಟ್ಟರೆ ಶನಿವಾರ, ಇಲ್ಲಾಂದ್ರೆ ಬಿಟ್ಟರೆ ಸೋಮವಾರ. ನೋಡಿ, 2 ದಿನ ಅದ್ದೂರಿಯಾಗಿ ಪೂಜೆ ನಡೆಯುತ್ತೆ. ಪೂಜೆ ಪುರಸ್ಕಾರ ಆಗಿರ್ಬೋದು, ಏನೇ ಈ ನಮ್ಮ ಬಸವೇಶ್ವರದಲ್ಲಿ ಯಾವುದೇ ಭಕ್ತಾದಿಗಳು ಬಂದರೂ ಇಲ್ಲಿ ಇವತ್ತು ಕೈ ಬಿಡಲ್ಲ. ನೋಡ್ತಾರಲ್ಲ ಹೇಗೆಲ್ಲ ವಾತಾವರಣ ಇದೆ ಅದನ್ನು. ಓಕೆನಾ, ಬಂದು ಸಾಯಂಕಾಲ ಹೊತ್ತು ದೊಡ್ಡ ಯಜಮಾನ್ರುಗಳು ಏನಾರು ಬೇಜಾರಾಯಿತು ಅಂತಂದರೆ ಇಲ್ಲಿ ಟೆಂಪಲ್ಗೆ ಬಂದು ಕೈ ಮುಕ್ಕೊಂಡು ನೋಡಿ ಇಲ್ಲಿ. ಓಕೆನಾ, ಇಲ್ಲಿ ಬಂದು ಮೀಟಿಂಗ್ ಮಾಡ್ತಾರೆ ಆ ಜಾಗದಲ್ಲಿ. ನೋಡಿ ಮಲ್ಕೊಂಡು ಹೋಗ್ತಾರೆ, ಎಷ್ಟು ತೃಪ್ತಿ ಆಗುತ್ತೆ. ಎಷ್ಟೇ ಮನಸ್ಸಿಗೆ ಬೇಜಾರಾದರೂ ಇಲ್ಲಿ ಬಂದು ಮನಿಕೊಂಡ್ರೆ ಕಷ್ಟವನ್ನು ನೀಗುತ್ತೆ ನಮ್ಮ ಬಸವೇಶ್ವರ ಟೆಂಪಲ್ಗಳಲ್ಲಿ. ಓಕೆನಾ, ಎಲ್ಲ ಭಕ್ತಾದಿಗಳು ತುಂಬ ತುಂಬ ಜೋರಾಗಿ ಬರ್ತಾರೆ ಸಾಯಂಕಾಲ. ಮತ್ತು ಪೂಜಾರಪ್ಪರು ಬೆಳಗ್ಗೆ ಬಂದು 6 ಗಂಟೆಗೆ ಬಂದು ನೋಡಿ ಎಲ್ಲ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಾಕ್ತಾರೆ. ಓಕೆನಾ, ಪೂಜಾರಪ್ಪರು ನಮ್ಮ ಪರ್ಮನೆಂಟ್ ಪೂಜಾರಪ್ಪರು ಸುಮಾರು ನಾನು ನೋಡುತ್ತವಿಂದ ನಾನು ಎಷ್ಟು ನಾನು ಸಣ್ಣ ಹುಡುಗನಿಂದ ನೋಡ್ತಾ ಇದ್ದೀನಿ. ಸುಮಾರು ಅವರು ಇಲ್ಲಿ ಪೂಜೆ ಪುರಸ್ಕಾರ 50 ವರ್ಷ ಆದರೂ ಮಾಡ್ತಾಯಿದ್ದಾರೆ ನೋಡಿ. ಓಕೆನಾ, ಅವ್ರಿಗೆ ಯೂನಿಟಿಯಿಂದ ಅವ್ರಿಗೆ ಸಂಬಳ ಕೊಡ್ತಾರೆ. ಓಕೆನಾ, ಇಲ್ಲಿ ಬಂದಂಥ ಕಾಣಿಕೆಗಳು ನೋಡಿ ಅವ್ರಿಗೆ ಅದರಲ್ಲಿ ದೇವಸ್ಥಾನಕ್ಕೂ ಹೋಗುತ್ತೆ, ಅವ್ರಿಗೆ ಸಂಬಳನೂ ಕೊಡ್ತಾರೆ ನಮ್ಮ ಪೂಜಾರಪ್ಪರುಗಳಿಗೆ. ಓಕೆನಾ, ಅವ್ರು ನಂಬ್ಕೊಂಡು ಬಂದಿದ್ದಾರೆ ನಮ್ಮ ಪೂಜಾರಪ್ಪರು. ಓಕೆನಾ, ಅವರನ್ನು ನಾವು ತೋರಿಸ್ಬೇಕಾಯ್ತು, ಅವ್ರು ಇಲ್ಲ ಇದ್ದರೆ ಒಂದೊಂದು 2 ನಿಮಿಷ ಒಂದು 5 ನಿಮಿಷ ಮಾತಾಡಿಸ್ಬೇಕಾಗಿತ್ತು. ಓಕೆನಾ, ಆದರೂ ಪಾಪ ಅವ್ರು ಇಲ್ಲ ಅವರು. ಓಕೆನಾ, ಇಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಆದಷ್ಟು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ಓಕೆನಾ, ಎಷ್ಟೆಲ್ಲ ನಮ್ಮ ಭಕ್ತಾದಿಗಳು ಬಂದು ಎಷ್ಟು ಪೂಜೆ ಪುರಸ್ಕಾರ ಹೆಂಗೆಲ್ಲ. ಓಕೆನಾ, ನಂಬಿದವರು ಯಾವತ್ತೂ ಇದು ಕೈ ಬಿಡಲ್ಲ ಈ ಟೆಂಪಲ್ ಅಂತ ನಾನು ಈ ವಿಡಿಯೋನ ನಾನು ಮಾಡ್ಕೊಂಡು ಇರ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆನಾ, ಹೇಗೆಲ್ಲ ಇದೆ ಅಂತ ಅನ್ನೋದು. ಓಕೆನಾ, ಇಲ್ಲಿ ನಮಗೆ ವರ್ಷಕ್ಕೊಂದು ಸಲ ಇಲ್ಲಿ ಜನವರಿ ಫಸ್ಟ್ಗೆ ಚೌಡಮ್ಮ ಹಬ್ಬ ಅಂತ ಮಾಡ್ತೀವಿ. ಇಲ್ಲಿ 1ರಿಂದ 10ನೇ ತಾರೀಕು ಒಳಗಡೆ ಇಲ್ಲಿ ಚೌಡಮ್ಮ ಹಬ್ಬ ಅಂತ ನಡೆಯುತ್ತೆ. ಚೌಡಮ್ಮ ಹಬ್ಬ ಅಂತಂದರೆ ಇಲ್ಲಿ ಊಟ ಸನ್ನಿಧಿಗಳಲ್ಲಿ, ಓಕೆನಾ, ದಾನಗಳಾಗಿರ್ಬೋದು, ನೀವೇನೇನು ಕೊಡ್ತೀರಾ, ಕಾಯಿ ಆಗಿರ್ಬೋದು, ರೇಷನ್ ಆಗಿರ್ಬೋದು, ನೋಡಿ ಕೈಲಾದಷ್ಟು ಏನೇನು ಕೊಡ್ತಾರೆ ಇಲ್ಲಿ. ಅವಾಗ ಚೌಡಮ್ಮ ಹಬ್ಬ ಅಂತ ಮಾಡ್ಕೊಂಡು ಇಲ್ಲಿ ಪೆಂಡಲ್ ಹಾಕಿ, ಓಕೆನಾ, ಸಭಾಭವನ ಕಾಣ್ತಾ ಇದೆಯಲ್ಲ ಅಲ್ಲಿ ಸಭಾಭವನದಲ್ಲಿ ಊಟ ವ್ಯವಸ್ಥೆಗಳು ಮತ್ತು ಸಿಹಿ ಊಟ ವ್ಯವಸ್ಥೆಗಳು ರೆಡಿ ಮಾಡ್ತಾರೆ ನೋಡಿ ನಮ್ಮಲ್ಲಿ. ಓಕೆನಾ, ಒಳ್ಳೊಳ್ಳೆ ಏನೇ ಪೂಜೆ ಪುರಸ್ಕಾರಗಳಲ್ಲಿ ಏನೇ ಆಗಿರ್ಬೋದು ಎಲ್ಲ ಮಾಡಿ ಇದು ಮಾಡ್ತಾರೆ ಫ್ರೆಂಡ್ಸ್. ಓಕೆನಾ, ಹಾಂ, ನಾನು ವೀಡಿಯೋಸ್ ಅಷ್ಟೆಲ್ಲ ವೀಡಿಯೋಸ್ ಮಾಡ್ಕೊಬಂದೆ ಫ್ರೆಂಡ್ಸ್, ಓಕೆನಾ? ನನ್ನ ವೀಡಿಯೋಸ್ಗಳಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಎಲ್ಲರೂ ಹೊಟ್ಟೆಗೆ ತಣ್ಣಗೆ ಮಾಡಿಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ನಾನು ವಿಡಿಯೋ ಮಾಡಿರೋ ತಪ್ಪಿದರೆ, ಓಕೆನಾ ಫ್ರೆಂಡ್ಸ್? ನಾನು ಇಲ್ಲಿಗೇನೆ ಈ ವಿಡಿಯೋ ಮಾಡಿ ಕೈ ಬಿಡ್ತೇನೆ ಫ್ರೆಂಡ್ಸ್, ಓಕೆನಾ? ಎಲ್ಲರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.